ಸಿನಿಟಾಕ್ ವೀಕ್ಷಕರಿಗೆ ನಮಸ್ಕಾರ. ಇಂದಿನ ವಿಡಿಯೋ ಬಹಳ ವಿಶೇಷವಾಗಿದೆ. ಇತಿಹಾಸದಲ್ಲಿ ಉಳಿಯುವ ಐತಿಹಾಸಿಕ ಘಟನೆ, ಮುಂದಿನ ಪೀಳಿಗೆಯ ಪ್ರೇರಣಾತ್ಮಕ ಕತೆ, ಬಾಹ್ಯಾಕಾಶ ತಿಳುವಳಿಕೆಯ ಒಂದು ಇಣುಕು ನೋಟ, ಮುಂದೊಂದು ಕಾಲದ ಹೊಸ ಜಗತ್ತು, ಸುನಿತಾ ವಿಲಿಯಮ್ಸ್ ಬರೆದ ಹೊಸ ಅಧ್ಯಾಯ. ಅವರ ಅನುಭವಗಳನ್ನು ನಿಮ್ಮೊಂದಿಗೆ ಹೇಳಲಿದ್ದಾರೆ.
ಕರ್ನಾಟಕದ ಕುಲಕೋಟಿ ಕನ್ನಡಾಭಿಮಾನಿಗಳಿಗೆಲ್ಲ ನಮಸ್ಕಾರಗಳು. ನೀವೆಲ್ಲ ಹೇಗಿದ್ದೀರಾ? ನಾನು ಸುನಿತಾ ವಿಲಿಯಮ್ಸ್. ಇತ್ತೀಚೆಗೆ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಪಾಲ್ಗೊಂಡು ಹಿಂದಿರುಗಿದ್ದೇನೆ. ಅದರ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನ ತಂದೆ ದೀಪಕ್ ಪಾಂಡ್ಯ, ತಾಯಿ ಉಸ್ರೋಲಿನ್ ಬೆನ್ನಿ, ನನ್ನ ಸಂಗಾತಿ ಮೈಕಲ್ ಜೆ ವಿಲಿಯಮ್ಸ್. 1998ರಲ್ಲಿ ಫ್ಲೋರಿಡಾ ಇನ್ಸ್ಟಿಟ್ಯೂಟ್ ಟೆಕ್ನಾಲಜಿ ಮತ್ತು ಯುನೈಟೆಡ್ ಸ್ಪೇಸ್ ಅಕಾಡೆಮಿಗೆ ಸೆಲೆಕ್ಟ್ ಆದೆ. ಅಮೆರಿಕಾದ ಬಾಹ್ಯಾಕಾಶ ವಿಜ್ಞಾನ ಸಂಸ್ಥೆ ಹಾಗೂ ಅಮೆರಿಕಾದ ದೈತ್ಯ ವಿಮಾನ ತಯಾರಿಕಾ ಸಂಸ್ಥೆಯಾದ ಬೋಯಿಂಗ್ ಸಂಸ್ಥೆಗಳು ಜಂಟಿಯಾಗಿ ಖಾಸಗಿಯಾಗಿ ಬಾಹ್ಯಾಕಾಶ ಪ್ರಯಾಣ ಮಾಡುವ ಆಸಕ್ತಿಯುಳ್ಳವರಿಗಾಗಿ ಹೊಸ ಕಾರ್ಯಕ್ರಮವನ್ನು ರೂಪಿಸಿದರು. ಸಿಂಪಲ್ ಆಗಿ ಹೇಳಬೇಕು ಅಂದರೆ, ನೀವೆಲ್ಲ ಟ್ರಿಪ್ ಹೋಗಿ ಬರ್ತೀರಲ್ಲ, ಅದೇ ರೀತಿ ಬಾಹ್ಯಾಕಾಶಕ್ಕೆ ಟ್ರಿಪ್ ಹೋಗಿ ಅಲ್ಲಿನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶದಲ್ಲಿ ಕೆಲ ದಿನಗಳವರೆಗೆ ಉಳಿದುಕೊಂಡು ಅಲ್ಲಿಂದ ಪುನಃ ಭೂಮಿಗೆ ಮರಳುವ ರೋಮಾಂಚನವನ್ನು ಖಗೋಳಶಾಸ್ತ್ರಜ್ಞರಿಗೆ ನೀಡುವ ಉದ್ದೇಶದಿಂದ ಈ ಯೋಜನೆಯನ್ನು ರೂಪಿಸಿದೆ. ಹೀಗಾಗಿ ನಾನು ಮತ್ತು ಬುಚ್ ವಿಲ್ಮೋರ್ ಮತ್ತಿಬ್ಬರು 2024 ಜೂನ್ 5ರಂದು 8 ದಿನಗಳ ಕಾಲ ಬಾಹ್ಯಾಕಾಶ ಅಧ್ಯಯನಕ್ಕೆಂದು ಹೊರಟೆವು. ಎಲ್ಲವೂ ನಾವು ಅಂದುಕೊಂಡ ಹಾಗೆ ಇರುವುದಿಲ್ಲವಲ್ಲ. ಮ್ಯಾನ್ ಪ್ರಪೋಸಸ್, ಗಾಡ್ ಡಿಸ್ಪೋಸಸ್ ಅನ್ನೋ ಹಾಗೆ ನಾವು ಪ್ರಯಾಣಿಸುತ್ತಿದ್ದ ಸ್ಟಾರ್ ಲೈನರ್ ನೌಕೆಯಲ್ಲಿ ತಾಂತ್ರಿಕ ದೋಷ ಉಂಟಾಯಿತು. 2024ರ ಜೂನ್ 5ರಂದು ಹೊರಟು ಜೂನ್ 14ಕ್ಕೆ ಹಿಂದಿರುಗುವ ಯೋಜನೆ ರೂಪಿಸಿದೆವು. ಆದರೆ ಅದು ಸಾಧ್ಯವಾಗದೆ ಬರೋಬ್ಬರಿ 9 ತಿಂಗಳುಗಳು ಬೇಕಾಯಿತು. ಈ ಹಿಂದೆ ಬಾಹ್ಯಾಕಾಶಕ್ಕೆ ಮನುಷ್ಯರನ್ನು ಕಳುಹಿಸಲಾಗಿದೆ ಹಾಗೂ ವಾಪಸ್ಸು ಕರೆಸಿಕೊಂಡಿದೆ. ಅದೆಲ್ಲವೂ ರಾಕೆಟಿನ ಮೂಲಕ. ಇದೇ ಮೊದಲ ಬಾರಿಗೆ ಹಲವರನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿ ಕರೆದುಕೊಳ್ಳುವ ಉದ್ದೇಶದಿಂದ ಈ ಬಾರಿ ಬೋಯಿಂಗ್ ಸ್ಟಾರ್ ಲೈನ್ ಆಕಾಶಕಾಯವನ್ನು ಅನೇಕ ಪ್ರಯೋಗಗಳಿಗೆ ಒಳಪಡಿಸಲಾಗಿದೆ. ಈ ಉದ್ದೇಶದಿಂದ ನಾನು ಮತ್ತು ವಿಲ್ಮೋರ್ ಸೇರಿ ನಾಲ್ವರನ್ನು ಐಎಸ್ಎಸ್ಗೆ ಕಳುಹಿಸಿದರು. ನಾವು ಅಲ್ಲಿ 900 ಗಂಟೆಗಳಲ್ಲಿ 150ಕ್ಕೂ ಹೆಚ್ಚು ಪ್ರಯೋಗಗಳನ್ನು ಮಾಡಿದೆವು.
ವಾಟರ್ ರಿಕವರಿಯ ಬಗ್ಗೆ ಹಾಗೂ ಜೈವಿಕ ಪೌಷ್ಟಿಕಾಂಶದ ಪ್ರಾಜೆಕ್ಟ್ನಲ್ಲಿಯೂ ಭಾಗಿಯಾಗಿದ್ದೆವು. ಹಾಗೂ ಮುಖ್ಯವಾಗಿ ಬ್ಯಾಕ್ಟೀರಿಯಾಗಳನ್ನು ಬಳಸಿಕೊಂಡು ಪೋಷಕಾಂಶಗಳನ್ನು ಉತ್ಪಾದಿಸುವ ವಿಧಾನಗಳ ಬಗ್ಗೆ ಅಧ್ಯಯನ ನಡೆಸಿದೆವು. ಬಾಹ್ಯಾಕಾಶದ ವಾತಾವರಣ ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರಿತು. ನಾವು ಅಲ್ಲಿ ಬೆಳೆಸಿದ ಸಸ್ಯಗಳಿಗೆ ನೀರುಣಿಸುವಾಗ ಮತ್ತು ಪೋಷಿಸುವಾಗ ಗುರುತ್ವಾಕರ್ಷಣೆಯ ಕೊರತೆಯನ್ನು ನೀಗಿಸುವುದು ಹೇಗೆ ಎಂಬ ವಿಷಯದ ಬಗ್ಗೆ ಅಧ್ಯಯನ ನಡೆಸುತ್ತಿದ್ದೆವು. ಮುಂದೊಂದಿನ ಮನುಷ್ಯ ಸೌರವ್ಯೂಹದಲ್ಲಿ ಅದರಾಚೆಗೆ ಮನುಷ್ಯ ಉಳಿದುಕೊಳ್ಳಲು ಈ ರೀತಿಯ ಸಂಶೋಧನೆಗಳು ಮಹತ್ವದ ಪಾತ್ರ ವಹಿಸುತ್ತದೆ. ನೂರಾರು ತಂತ್ರಜ್ಞರು ಈ ಸ್ಟಾರ್ಲೈನರ್ ಆಕಾಶಕಾಯ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದರು. ನಮ್ಮ ಪ್ರಯಾಣದಲ್ಲಿ ಏನಾದರೂ ತೊಂದರೆ ಆದರೆ ಅದನ್ನು ಸರಿಪಡಿಸಿಕೊಳ್ಳುವ ತರಬೇತಿಯನ್ನು ನಮಗೆ ನೀಡಿದರು. ಅಷ್ಟು ತಂತ್ರಜ್ಞರು ನಮ್ಮ ಈ ಪಯಣದಲ್ಲಿ ನಿರಂತರವಾಗಿ ಭೂಮಿಯಿಂದಲೇ ನೇರವಾಗಿ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದರು. ಆ ತಾಂತ್ರಿಕ ಸಮಸ್ಯೆಯನ್ನು ನಿವಾರಿಸಲು ರಿಮೋಟ್ ಮೂಲಕ ಮಾಡುವಂಥ ರಿಪೇರಿಗಳನ್ನು ಭೂಮಿಯಿಂದಲೇ ಕೈಗೊಳ್ಳಲಾಗಿದೆ. ಒಂದು ಬಾರಿ ರಿಪೇರಿಯಾದರೆ ಮತ್ತೊಂದು ಸಮಸ್ಯೆ ಉತ್ಪತ್ತಿಯಾಗುತ್ತಿತ್ತು. ನಾವು ಹೋಗಿದ್ದ ಬೋಯಿಂಗ್ ಸ್ಟಾರ್ ಲೈನರ್ ನೌಕೆಯಲ್ಲಿ ಸಮಸ್ಯೆಯಿಂದಾಗಿ ಭೂಮಿಯಿಂದ 254 ಮೈಲಿ ಎತ್ತರದಲ್ಲಿರುವ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿಕೊಂಡಿದ್ದೆವು. ನಾವು ಜೀವ ಉಳಿಸಿಕೊಳ್ಳುವುದೇ ಸವಾಲಾಗಿತ್ತು. 61 ವರ್ಷದ ಬುಚ್ ವಿಲ್ಮೋರ ಮತ್ತು ನನಗೆ 59 ವರ್ಷ. ನಮ್ಮ ಆಹಾರ ಪದ್ಧತಿಯು ಬಹಳ ಕಠಿಣವಾಗಿತ್ತು. ನೀರನ್ನು ಸಹ ಬಹಳ ಮಿತವಾಗಿ ಬಳಸಬೇಕಾಗಿತ್ತು ಮತ್ತು ಅದನ್ನೇ ಮರುಬಳಕೆ ಮಾಡಿ ಪ್ರತಿ ಹನಿಯನ್ನು ಚಿನ್ನದಂತೆ ಸ್ವೀಕರಿಸಬೇಕಾಗಿತ್ತು. ಈ ಪ್ರಯಾಣದಲ್ಲಿ ನನಗೆ ಮಾನಸಿಕ ಸ್ಥಿತಿ ತುಂಬ ಮುಖ್ಯ. ಅದಕ್ಕಾಗಿ ನಾನು ನನ್ನೊಂದಿಗೆ ಭಗವದ್ಗೀತೆ ಮತ್ತು ಗಣೇಶ ವಿಗ್ರಹವನ್ನು ತೆಗೆದುಕೊಂಡಿದ್ದೆ. ನಮ್ಮ ಧಾರ್ಮಿಕ ಪುಸ್ತಕಗಳು ನಮ್ಮ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡಲು ಬಿಡುವುದಿಲ್ಲ. ನಮ್ಮ ಗಮನ ಮತ್ತು ಸ್ಪಷ್ಟತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಮೂರ್ತಿ ಪೂಜೆ ಮತ್ತು ಭಗವದ್ಗೀತೆಯಂಥ ಪವಿತ್ರ ಗ್ರಂಥ ಬಾಹ್ಯಾಕಾಶದ ಏಕಾಂತ ಪರಿಸರದಲ್ಲಿ ಶಾಂತಿ ಮತ್ತು ಉದ್ದೇಶವನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ನಾನು ಈ ಹಿಂದೆ 3 ಬಾರಿ ಬಾಹ್ಯಾಕಾಶಕ್ಕೆ ಪ್ರಯಾಣ ಮಾಡಿದ್ದೆ. ಪ್ರತಿ ಬಾರಿಯೂ ನಮ್ಮ ಧಾರ್ಮಿಕ ಸಂಕೇತಗಳನ್ನು ಹೊತ್ತು ಹೋಯ್ತಿದ್ದೆ.
ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಇರಲ್ಲ. ಅಲ್ಲಿ ಮನುಷ್ಯರು, ವಸ್ತುಗಳು ಎಲ್ಲವೂ ತೇಲುತ್ತಾರೆ. ನಾವು ದೀರ್ಘಕಾಲ ಬಾಹ್ಯಾಕಾಶದಲ್ಲಿ ಇರುವುದರಿಂದ ಅಲ್ಲಿಂದ ಬಂದಾಗ ನಮ್ಮ ಕಾಲನ್ನು ಭೂಮಿಯ ಮೇಲೆ ಇಡಲು ಸಾಧ್ಯವಾಗುವುದಿಲ್ಲ. ನಾವು ಒಟ್ಟು 606 ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆದಿದ್ದೇವೆ. ನಮಗೆ ಬಾಹ್ಯಾಕಾಶದಿಂದ ಭಾರತ ನೋಡಲು ತುಂಬ ಅದ್ಭುತವಾಗಿತ್ತು. ನಮ್ಮ ಹಿಮಾಲಯವು ಕೂಡ ನಯನ ಮನೋಹರವಾಗಿ ಕಾಣುತ್ತಿತ್ತು. ಬಹು ಸುಂದರ ಎನಿಸುವಂಥದ್ದನ್ನು ಫೋಟೋ ತೆಗೆದುಕೊಳ್ಳುತ್ತಿದ್ದೆವು. ಮೇಲಿಂದ ನೋಡಿದರೆ ದೊಡ್ಡ ದೊಡ್ಡ ನಗರಗಳು ಪುಟ್ಟ ಪುಟ್ಟ ಹಳ್ಳಿಗಳಂತೆ ಕಾಣುತ್ತಿತ್ತು. ನಮ್ಮ ವೇಳಾಪಟ್ಟಿಯ ಪ್ರಕಾರ 8ನೇ ದಿನಕ್ಕೆ ಭೂಮಿಗೆ ಹಿಂದಿರುಗುವಂತೆ ನಿಗದಿಯಾಗಿತ್ತು. ಆದರೆ ತಾಂತ್ರಿಕ ಕಾರಣದಿಂದಾಗಿ 9 ತಿಂಗಳಾಯಿತು. ನಮ್ಮ ಬೋಯಿಂಗ್ ಸಮಸ್ಯೆ ಸರಿಪಡಿಸಲು ನಾವು ತೆಗೆದುಕೊಂಡಿದ್ದ ಕಠಿಣ ತರಬೇತಿಯ ಆ ಪರಿಸ್ಥಿತಿಯನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ನೀಡಿತು. ಹಾಗೂ ISSನಲ್ಲಿರುವ ಅನೇಕರು ನಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿದರು. ನಮ್ಮನ್ನು ಹೊತ್ತು ಹೋಗಿದ್ದ ಸ್ಟಾರ್ ಲೈನರ್ ನೌಕೆಯೊಂದಿಗೆ ನಾವು ಮತ್ತೆ ಮಾರ್ಚ್ 18ರ 2025ರಂದು ಬೆಳಿಗ್ಗೆ 10:35ಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಯ ಕಡೆಗೆ ಪ್ರಯಾಣ ಆರಂಭವಾಯಿತು. ನಂತರ ಸ್ಪೇಸ್ ಎಕ್ಸ್ನ ಡ್ರಾಗನ್ ಬಾಹ್ಯಾಕಾಶ ನೌಕೆ ವಿಶೇಷವಾದ ವಿಧಾನವನ್ನು ಅಳವಡಿಸಿಕೊಂಡಿತ್ತು. ಆಕಾಶದಿಂದ ವೇಗವಾಗಿ ಬರುವ ಕ್ಯಾಪ್ಸ್ಯೂಲ್ ನಿಧಾನವಾಗಿ ಲ್ಯಾಂಡ್ ಆಯಿತು. ಭೂಮಿ ಪ್ರವೇಶದ ಬಳಿಕ ಕ್ಯಾಪ್ಸ್ಯೂಲ್ನಲ್ಲಿರುವ 4 ಪ್ಯಾರಾಚೂಟ್ಗಳು ಕ್ಯಾಪ್ಸ್ಯೂಲ್ ವೇಗವನ್ನು ಕಡಿಮೆ ಮಾಡಿಕೊಂಡು ನಿಧಾನವಾಗಿ ಟಚ್ ಡೌನ್ ಆಯಿತು. ಫ್ಲೋರಿಡಾ ಕರಾವಳಿಯಲ್ಲಿ ಭಾರತೀಯ ಕಾಲಮಾನ ಪ್ರಕಾರ ಬುಧವಾರ ಬೆಳಗಿನ ಜಾವ 3:27ಕ್ಕೆ ಬಂದಿಳಿದೆವು. ನಂತರ ವಿಶೇಷ ದೋಣಿಯಲ್ಲಿ ಸ್ಪೇಸ್ ಎಕ್ಸ್ ಸಿಬ್ಬಂದಿ ನೌಕೆಯನ್ನು ರೋಪ್ ಬಳಸಿ ದೊಡ್ಡ ಬೋಟ್ ಬಳಿ ತಂದರು. ಆಮೇಲೆ ಕ್ಯಾಪ್ಸ್ಯೂಲ್ ಸುರಕ್ಷಿತವಾಗಿದೆಯೇ ಎಂದು ಪರಿಶೀಲಿಸಿ ಹ್ಯಾಚ್ ತೆರೆಯಲಾಯಿತು. ಈ ಮೂಲಕ ನಮ್ಮ 4 ಗಗನಯಾನಿಗಳನ್ನು ಸ್ಪೇಸ್ ಎಕ್ಸ್ ಸಿಬ್ಬಂದಿ ನಿಧಾನವಾಗಿ ನಮ್ಮನ್ನು ಸ್ವಾಗತಿಸಿದರು. ಇನ್ನೊಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು. ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.